ನಮಸ್ಕಾರ. ನಾವು ಕೆಲಸವನ್ನು ಮಾಡ್ತೀವಿ, ಕೆಲಸ ಮಾಡಿದ ನಂತರ ವಿರಾಮವನ್ನು ತೆಗೆದುಕೊಳ್ತೀವಿ. ಎಲ್ಲರಿಗೂ ಕೆಲಸ ಅವಶ್ಯಕ ಮತ್ತು ಅದರಷ್ಟೇ ವಿಶ್ರಾಂತಿಯೂ ಕೂಡ ಅವಶ್ಯಕ. ಆದರೆ ಕೆಲಸದ ಮಧ್ಯದಲ್ಲಿ ವಿಶ್ರಾಂತಿ ಎಷ್ಟಿರಬೇಕು, ನಾವು ಕೆಲಸಕ್ಕೆ ಎಷ್ಟು ಮಹತ್ವ ಕೊಡಬೇಕು ಅನ್ನೋದನ್ನು ಕೂಡ ಗಮನಿಸಬೇಕು. ಮೊನ್ನೆ ಕಲ್ಲಪ್ಪಣ್ಣ ನಾನು ಮಾತಾಡುವಂಥ ಸಂದರ್ಭದಲ್ಲಿ ಕಲ್ಲಪ್ಪಣ್ಣ ಹೇಳ್ತಾ ಇದ್ದ, ಏನಂದರೆ, ನೋಡ್ತಮ್ಮ, ಜೀವನ ಪೂರ್ತಿ ಕತ್ತಿ ದುಡ್ದಂಗೆ ದುಡಿಯೋಕ್ಕಿರೋದಲ್ಲ. ನಾವು ಜೀವನವನ್ನು ಅನುಭವಿಸ್ಬೇಕಂದ್ರೆ ದುಡಿತದ ಮಧ್ಯೆ ಒಂದಿಷ್ಟು ವಿಶ್ರಾಂತಿ ತಗೋಬೇಕು ನೋಡ್ತಮ್ಮ ಅನ್ನೋ ಮಾತು ಕಲ್ಲಪ್ಪಣ್ಣ ಹೇಳ್ತಾರೆ. ಮತ್ತೆ ಆತ ತಿಳಿಸ್ಕೊಟ್ಟ ಏನಂದರೆ, ಉತ್ತಮವಾಗಿ ನಾವು ಕೆಲಸವನ್ನು ನಿರ್ವಹಿಸಬೇಕಾದ್ರೆ ಅತ್ಯುತ್ತಮವಾದ ವಿಶ್ರಾಂತಿಯೂ ಕೂಡ ಬೇಕಾಗ್ತದಂತ. ಒಳ್ಳೆಯ ಕೆಲಸ ನಮ್ಮಿಂದ ಆಗಬೇಕು, ಉತ್ತಮವಾದ ಕೆಲಸದ ನಿರ್ವಹಣೆ ನಾವು ಮಾಡಬೇಕು, ಅದರಿಂದ ಒಳ್ಳೆ ಫಲಿತಾಂಶ ನಮ್ಗೆ ಸಿಗಬೇಕು ಅಂದ್ರೆ ಒಳ್ಳೆಯ ವಿಶ್ರಾಂತಿ ಕೂಡ ನಾವು ಪಡಿಬೇಕು ಅನ್ನೋದು ಕಲ್ಲಪ್ಪನ ಮಾತಿನ ಅರ್ಥ ಆಗಿತ್ತು. ಕೆಲಸ ಮಾಡ್ತೀವಿ, ಕೆಲಸ ಮಾಡಿದ ನಂತರ ವಿಶ್ರಾಂತಿನೂ ಮಾಡ್ತೀವಿ, ಒಂದಿಷ್ಟು ವಿರಾಮಿಸ್ತೀವಿ, ಮತ್ತೆ ಅದು ಮುಂದಿನ ಕೆಲಸಕ್ಕೆ ಉತ್ಸಾಹವನ್ನು ತುಂಬುತ್ತದೆ. ಇಲ್ಲಿ ನಾವು ಗಮನಿಸಬೇಕಾದಂಥ ಒಂದು ವಿಚಾರವೇನೆಂದರೆ, ಬಹಳಷ್ಟು ಜನರು ನಾವು ಮಾಡುವ ತಪ್ಪುಗಳು ಏನಂದರೆ, ವಿಶ್ರಾಂತಿಯಲ್ಲಿ ನಾವು ತೊಡಗಿಸಿಕೊಂಡಾಗ ಅದನ್ನೇ ಒಂದು ಕೆಲಸ ಅಂತೇಳಿ ಭಾವಿಸ್ಕೊಂಡ್ಬಿಡ್ತೀವಿ. ವಿರಾಮಿಸುವುದು ಒಂದು ಕೆಲಸವಲ್ಲ, ಅದೊಂದು ತಾತ್ಕಾಲಿಕ ನಿಲ್ದಾಣ. ಆ ನಿಲ್ದಾಣದಲ್ಲಿ ಸ್ವಲ್ಪ ನಿಂದಿರಬೇಕು, ನಾವು ಮುಂದುವರಿಬೇಕು. ಅಲ್ಲಿ ನಾವು ನಮಗೆ ಬೇಕಾದಂಥ ಶಕ್ತಿಯನ್ನು ತುಂಬ್ಕೋಬೇಕು, ಮುಂದಿನ ಕೆಲಸಕ್ಕೆ ಅದನ್ನ ಬಳಸಬೇಕು. ಇಲ್ಲಿ ವಿರಾಮ ಅನ್ನುವುದು ಒಂದು ಕೆಲಸ ಅಲ್ವೇ ಅಲ್ಲ. ಒಬ್ಬ ಮಹಾನ್ ವ್ಯಕ್ತಿ ಹೇಳ್ತಾರೆ, ವಿರಾಮ ಅಂದ್ರೆ ಏನು ಅಂತ. ಕೆಲಸದ ಬದಲಾವಣೆಯೇ ವಿರಾಮ ಅಂತೆ ಅವ್ರ ದೃಷ್ಟಿಕೋನ. ಎಂಥ ಅದ್ಭುತವಾದ ಮಾತು. ಈಗ ನಾವು ಒಂದು ಏನೋ ಕೆಲಸ ಮಾಡ್ತಿರ್ತೀವಿ, ಆ ಕೆಲಸದಲ್ಲಿ ದಣಿವಾಗ್ತದೆ. ದಣಿವಾದ ನಂತರ ಇನ್ನೊಂದು ಇಷ್ಟದ ಕೆಲಸದ ಕಡೆಗೆ ನಾವು ಹೊರಳಿ ಆ ಕೆಲಸದಲ್ಲಿ ತೊಡಗಿಕೊಳ್ಳುವುದೇ ವಿರಾಮ. ಅದಾದ ನಂತರ ಮತ್ತೊಂದು ಯಾವುದೋ ಕೆಲಸಕ್ಕೆ ಮತ್ತೆ ಬದಲಾವಣೆ ಆಗೋದು. ಈ ರೀತಿಯಾಗಿ ನಿರಂತರ ಒಂದು ಕೆಲಸದಲ್ಲಿ ನಾವು ತೊಡಗಿಸಿಕೊಳ್ಳುವುದು ಏನಿದೆಯಲ್ಲ, ಅದು ನಮ್ಗೆ ಬಹಳಷ್ಟು ದೊಡ್ಡ ಕೊಡುಗೆಯನ್ನು ಕೊಟ್ಟು ಹೋಗ್ತದೆ.
ನಾವು ಇಲ್ಲಿ ನಿರಂತರವಾಗಿ ದುಡಿಮೆಯನ್ನು ಮಾಡಬೇಕು. ಮಾಡಿದಾಗ ಆ ದುಡಿಮೆಯಿಂದ ನಮ್ಮ ಏಳಿಗೆ ಆಗ್ತದೆ. ದೇಹಕ್ಕೆ ವಿಶ್ರಾಂತಿ ಬೇಕು, ಅದಕ್ಕಾಗಿ ನಿದ್ರೆಗಳನ್ನು ಮಾಡ್ತೀವಿ, ವಿರಮಿಸ್ತೀವಿ, ರಾತ್ರಿ ನಿದ್ದೆ ಮಾಡ್ತೀವಿ, ಮುಂಜಾನೆ ಮತ್ತೆ ಎದ್ದು ನಮ್ಮ ಕೆಲಸದಲ್ಲಿ ನಾವು ತೊಡಗ್ತೀವಿ. ಹಾಗೆ ಕೂಡ ಮನಸ್ಸಿಗೂ ಕೂಡ ವಿರಾಮ ಬೇಕು. ಒಂದಿಷ್ಟು ಮನಸ್ಸಿಗೆ ಮುದ ನೀಡುವ ಕೆಲಸಗಳು ಕೂಡ ನಾವು ಮಾಡಬೇಕಾಗ್ತದೆ. ಬರೇ ಜೀವನ ನಿರ್ವಹಣೆಗಾಗಿ ನಾವು ಮಾಡ್ತಕ್ಕಂಥ ಕೆಲಸಗಳು ಅಷ್ಟೇ ಅಲ್ಲ, ನಮ್ಮ ಮನಸ್ಸಿಗೂ ಕೂಡ ಮುದ ನೀಡುವಂಥ, ಖುಷಿ ಕೊಡ್ತಕ್ಕಂಥ ಕೆಲಸಗಳನ್ನು ನಾವು ಮಾಡಬೇಕಾಗ್ತದೆ. ಅದೇ ಮನಸ್ಸಿನ ವಿರಾಮ. ಯಾವ ಕೆಲಸದಿಂದ ನಮ್ಮ ಮನಸ್ಸಿಗೆ ಅತ್ಯಂತ ಖುಷಿ ಸಿಗ್ತದೋ ಅಂಥ ಕೆಲಸದಲ್ಲಿ ನಾವು ಸ್ವಲ್ಪ ಹೊತ್ತು ತೊಡಗಿಸಿಕೊಳ್ಳಲೇಬೇಕು. ಆ ತೊಡಗಿಸಿಕೊಳ್ಳೋದ್ರಿಂದ ಏನಾಗ್ತದೆ ಅಂತಂದ್ರೆ, ನಾವು ಇವತ್ತು ಇದನ್ನು ಹೆಚ್ಚಿಗೆ ಮಾಡತ್ತೀವಿ, ಯಾವುದು ಮಾನಸಿಕ ವಿರಾಮ. ಅದರಿಂದ ನಾವು ಅದರಲ್ಲೇ ಮುಳುಗಿ ಹೋಗ್ತೀವಿ. ಆ ಮನಸ್ಸಿನ ಇಷ್ಟವಾದ ಕೆಲಸದಲ್ಲಿ ನಾವು ತೊಡಗೋದ್ರಿಂದ ಅದರಲ್ಲೇ ಮುಳುಗಿ ಹೋಗ್ತೀವಿ, ಒಂದು ಖುಷಿಯನ್ನು ಪಡ್ತೀವಿ, ಆನಂದ ಪಡ್ತೀವಿ. ಇದು ಸರಿಯಾದದ್ದು. ಆದರೆ ಇವತ್ತಿನ ದಿನಗಳಲ್ಲಿ ಏನಾಗ್ತದೆ ಅಂದ್ರೆ ಅದರಲ್ಲೇ ಮುಳುಗಿ ಹೋಗಕತ್ತೀವಿ. ಮೊಬೈಲ್ ಬಂದಿರೋದ್ರಿಂದಾಗಿ ನಾವು ಅನೇಕ ಕೆಲಸಗಳನ್ನು ಬದಿಗಿಟ್ಟು ಮೊಬೈಲ್ನಲ್ಲಿ ಮುಳುಗಿ ಹೋಗಕತ್ತೀವಿ, ಟಿವಿಗಳಲ್ಲಿ ಮುಳುಗಿ ಹೋಗಕತ್ತೀವಿ. ಅದೇ ಒಂದು ಕೆಲಸ ಆಗಿಬಿಟ್ಟದ ನಮ್ಗೆ, ಅಂಥದ್ದು ಆಗ್ಬಾರ್ದು. ನಿರಂತರ ಕೆಲಸದ ಮಧ್ಯದಲ್ಲಿ ಆಗಾಗ ಮುದ ನೀಡುವ ಒಂದು ವಿರಾಮವನ್ನು ನಾವು ತಗೋಬೇಕೇ ಹೊರತು ವಿರಾಮನೇ ಒಂದು ಕೆಲಸ ಅಂತೇಳಿ ನಾವು ತಿಳ್ಕೊಬಾರ್ದು. ಅದೇ ಒಂದು ದೊಡ್ಡ ಕೆಲಸ ಅಂತೇಳಿ ನಾವು ತಿಳ್ಕೊಂಡೇವು ಅಂದ್ರೆ ತಪ್ಪಾಗಿಬಿಡ್ತದೆ. ಬೆಳಿಬೇಕು ಅಂದರೆ ಕೆಲಸ ಮಾಡಲೇಬೇಕು. ಅತ್ಯುತ್ತಮವಾಗಿ ಕೆಲಸವನ್ನು ನಾವು ಮಾಡಬೇಕಂದ್ರೆ ಒಂದಿಷ್ಟು ಆಗಾಗ ವಿರಾಮ ಬೇಕೇ ಬೇಕು. ಆಗಾಗ ವಿರಾಮ ಬೇಕು ಅಂದರೆ ನಮಗೆ ಇಷ್ಟವಾಗುವ ಕೆಲಸದ ಬದಲಾವಣೆಗಳನ್ನು ಮಾಡ್ಕೊಳ್ಬೇಕು. ಯಾವ ಕೆಲಸಗಳಿಂದ ನಾವು ಬೆಳವಣಿಗೆ ಆಗ್ತದ ಅಂಥ ಕೆಲಸಗಳಲ್ಲಿ ನಾವು ತೊಡಗಿಸ್ಕೊಳ್ತಾ, ಯಾವ ಕೆಲಸದಿಂದ ನಮಗೆ ಖುಷಿ ಮತ್ತು ಬೆಳವಣಿಗೆ ಆಗ್ತದ ಅಂಥ ಕೆಲಸದಿಂದ ವಿರಾಮವನ್ನು ತೆಗೆದುಕೊಳ್ಬೇಕು. ಈ ರೀತಿ ಮಾಡ್ತಾ ಹೋದೆವು ಅಂತಂದರೆ ನಮಗೊಂದೊಂದು ರೂಢಿಯಾಗಿಬಿಡ್ತದೆ. ನಾವು ನಿರಂತರವಾಗಿ ಒಂದು ಕೆಲಸದಲ್ಲಿ ತೊಡಗಿಸಿಕೊಂಡಿರ್ತೀವಿ. ಇದರಿಂದ ಅನಾವಶ್ಯಕ ವಿಚಾರಗಳು ನಮ್ಮ ಮನಸ್ಸಿನಲ್ಲಿ ಸುಳಿಯೋದಿಲ್ಲ, ಅನಾರೋಗ್ಯವೂ ಕೂಡ ನಮ್ಮ ಹತ್ರ ಸುಳಿಯೋದಿಲ್ಲ. ಯಾಕಂದ್ರೆ ದೇಹಕ್ಕೂ ಕೆಲಸ ಇರ್ತದೆ, ಮನಸ್ಸಿಗೂ ಕೆಲಸ ಇರ್ತದೆ. ಹೀಗಾಗಿ ಅದು ಎಲ್ಲಿ ಬೇರೆ ಕಡೆಗೆ ವಿಚಾರ ಮಾಡೋಕ್ಕೆ ಅವಕಾಶನೇ ಇರೋದಿಲ್ಲ. ಹೀಗಾಗಿ ನಾವು ಸ್ವಸ್ಥ ಸುಂದರವಾಗಿರ್ತೀವಿ, ಬದುಕು ಕೂಡ ಸುಂದರವಾಗ್ತದೆ. ಯಾವಾಗ ಖಾಲಿ ಕುಂದಿರ್ತೀವಿ, ವಿಶ್ರಾಂತಿ ಹೆಚ್ಚಿಗೆ ಆಗ್ತದ, ಆವಾಗ ಮಾನಸಿಕ ಆರೋಗ್ಯನೂ ತಪ್ತದ ಮತ್ತು ಮನಸ್ಸಿನ ಆರೋಗ್ಯ ತಪ್ಪುವುದರ ಜೊತೆಗೆ ದೇಹದ ಆರೋಗ್ಯವೂ ಕೂಡ ತಪ್ತದ.
ಈ ರೀತಿಯಾಗಿ ಅತಿಯಾದ ವಿರಾಮದಿಂದಾಗಿ ಮನಸ್ಸು ದೇಹಗಳು ಕೂಡ ಅನಾರೋಗ್ಯಕ್ಕೊಳಗಾಗ್ತವೆ. ಆ ಮನಸ್ಸು ದೇಹಗಳನ್ನು ನಾವು ಸರಿಯಾದ ದಾರಿಯಲ್ಲಿ ಇಟ್ಕೊಳ್ಬೇಕು ಅಂತಂದರೆ ಹೆಚ್ಚೆಚ್ಚು ನಾವು ಕೆಲಸದಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳಬೇಕು. ಈ ಕೆಲಸದಲ್ಲಿ ತೊಡಗಿಸಿಕೊಳ್ಳುವುದರಿಂದಾಗಿ ಒಂದನೇದು ಮಾನಸಿಕವಾಗಿ ನೆಮ್ಮದಿಯಿಂದ ಇರ್ತೀವಿ, ಸರಿಯಾದ ಆಹಾರ ಜೀರ್ಣ ಆಗ್ತದೆ, ನಿದ್ರೆ ಬರ್ತದೆ, ದೇಹದ ಆರೋಗ್ಯ ಇರ್ತದೆ, ಅನಾವಶ್ಯಕ ಚಿಂತೆಗಳಿಂದ ವಿಚಾರಗಳಿಂದ ದೂರ ಇರ್ತೀವಿ. ಇಷ್ಟೆಲ್ಲ ಲಾಭ. ಜೊತೆಗೆ ನಾವು ಬೆಳವಣಿಗೆಯ ದಾರಿಯಲ್ಲಿ ಬೆಳೀತಾ ಇರ್ತೀವಿ, ಸಾಗ್ತಾ ಇರ್ತೀವಿ. ಇದಕ್ಕಿಂತಲೂ ಹೆಚ್ಚಿನದು ಏನು ಬೇಕು? ಅದಕ್ಕಾಗಿ ನಾವು ದೇಹದ ಪರಿಶ್ರಮ ನೀಡುವ ಒಂದಿಷ್ಟು ಕೆಲಸದಲ್ಲಿಯೂ ತೊಡಗಬೇಕು. ದಿನದ ಒಂದಿಷ್ಟು ಭಾಗವನ್ನು ಮನಸ್ಸಿನ ಪರಿಶ್ರಮ ಇರ್ತಕ್ಕಂಥ ಕೆಲಸದಲ್ಲಿ ಕೂಡ ತೊಡಗಿಸಿಕೊಳ್ಬೇಕು. ನಂತರ ವಿರಾಮ ಕೂಡ ಹೆಂಗಿರಬೇಕು ಅನ್ನೋದು ನಾವು ಸರಿಯಾಗಿ ಯೋಜಿಸಬೇಕು. ಧನ್ಯವಾದಗಳು.